ಹಾಯ್ ಎಲ್ಲರೂ ನಮಸ್ಕಾರ. ದ್ವಿತೀಯ ಪಿ ಯು ಸಿಯ ವಾರ್ಷಿಕ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತಾರು. ಇಲ್ಲಿ ನಿಮಗೆ ಎರಡು ಅಂಕ ಪ್ರಶ್ನೆಗಳು ನಿಮಗೆ ಎಕ್ಸಾಮ್ಗೆ ತುಂಬ ಹೆಲ್ಪ್ ಆಗ್ತವೆ. ಸೊ ಇವನ್ನ ಲಾಸ್ಟ್ ಟೈಮ್ ಏನು ನೋಡ್ಕೊಳ್ಳಿ. ಇದರ ಪಿ ಡಿ ಎಫ್ ಬೇಕಾದರೆ ನಮ್ಮ ಒಂದು ವಾಟ್ಸಪ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಅದರಲ್ಲಿ ಈ ಪಿ ಡಿ ಎಫನ್ನು ನಾನು ಸೆಂಡ್ ಮಾಡ್ತೇನೆ. ಸೊ ಕೆಲವು ನಿಮಗೆ ಎರಡು ಅಂಕದ ಪ್ರಶ್ನೆಯಲ್ಲಿ Kannada medium very very important ಇರುತ್ತೆ. ಸೊ ಬರೀ ಟೂ ಮಾರ್ಕರ್ಸಿನ ಕ್ವಶನ್ಸ್ ಆಗಿದೆ. ಬನ್ನಿ ವಿಡಿಯೋನ ಕಡೆಗೆ ಹೋಗೋಣ. ಒಂದನೇ ಪ್ರಶ್ನೆ, ಗ್ಯಾಂಗ್ ಪ್ಲ್ಯಾಂಕ್ ಎಂದರೇನು? ಅದು ವೆರಿ ವೆರಿ ಇಂಪಾರ್ಟೆಂಟ್ ಇರುತ್ತೆ. ಒಂದು ಸಂಸ್ಥೆ ಮೇಲಾಧಿಕಾರಿಯಿಂದ ನಿಯಮವನ್ನು ಉಲ್ಲಂಘಿಸಿ ತುರ್ತು ಸಂದರ್ಭದಲ್ಲಿ ನೇರ ಸಂವಹನ ನಡೆಸುತ್ತಾರೆ ಹಾಗೂ ಸಮಯದ ವಿಳಂಬವಿಲ್ಲದೆ ಸರಪಳಿಯನ್ನು ಬಳಸ್ತಾರೆ ಅಂತ ಹೇಳ್ಬೇಕು. ಇನ್ನು ಎರಡನೇ ಪ್ರಶ್ನೆ, ಶ್ರೇಣೀಕೃತ ಸರಪಳಿ ಎಂದರೇನು? ಒಂದು ಸಂಸ್ಥೆ ಹಾಗೂ ಅಧಿಕಾರಿಗಳಿಂದ ಅತ್ಯುನ್ನತ ಶ್ರೇಣಿಯಿಂದ ಅತ್ಯಂತ ಕೆಳಗಿನವರೆಗಿನ ಅಧಿಕಾರವನ್ನು ನೀಡುವುದಾಗಿರುತ್ತೆ. ಅಧಿಕಾರ ಅಂದರೆ ಒಂದು ಸಂಸ್ಥೆ ಆಜ್ಞೆ ನೀಡುವ ಹಕ್ಕು ಆಗಿದೆ ಹಾಗೂ ಸ್ಥಾನ ವ್ಯಾಪ್ತಿಯಲ್ಲಿ ಕೈಗೊಳ್ಳುವುದ ಹಕ್ಕು. ಹಾಗೆ ಪ್ರೇರೇಪಣೆ ಎಂದರೆ ಒಂದು ಜನರನ್ನು ಅಪೇಕ್ಷಿತ ಗುರಿಗಳು ಸಾಧಿಸಲು ಜನರಿಗೆ ಹುರಿದುಂಬಿಸುವ ಪ್ರಕ್ರಿಯೆ ಆಗಿದೆ. ಇನ್ನು ಪ್ರೇರಕ ಎಂದರೆ ಒಂದು ಸಂಸ್ಥೆಯ ಜನರಿಗೆ ಉತ್ತೇಜನ ನೀಡುವ ತಂತ್ರವಾಗಿದೆ ಅಂತ ಹೇಳಬೇಕು. ಸಮನ್ವಯತೆ ಎಂದರೇನು? ತಂಡದ ವಿವಿಧ ಸದಸ್ಯರಿಗೆ ಸೂಕ್ತ ಕಾರ್ಯವನ್ನು ಹಂಚಿಕೊಳ್ಳಲು ಪರಸ್ಪರ ಹೊಂದಾಣಿಕೆಯು ನೋಡಿಕೊಳ್ಳುವುದು ಹಾಗೆ ಸರಿಯಾಗಿ ಇಟ್ಟುಕೊಳ್ಳುವುದು. ಸಂಘಟನೆ ಎಂದರೇನು? ಒಂದು ಸಂಸ್ಥೆಯಲ್ಲಿ ಕಾರ್ಯವನ್ನು ಗುರುತಿಸಿ ಮತ್ತು ವ್ಯಾಖ್ಯಾನಿಸಿ ಮತ್ತು ಗುಂಪನ್ನು ಒಗ್ಗೂಡಿಸಿ ಅವುಗಳ ಮೂಲಕ ಅಧಿಕಾರವನ್ನು ಸ್ಥಾಪನೆ ಮಾಡುವುದಾಗಿದೆ. ಏಕರೂಪ ನಿರ್ದೇಶನ ಅರ್ಥವನ್ನು ತಿಳಿಸಿ. ಒಂದು ಸಂಸ್ಥೆಯ ತಂಡಕ್ಕೆ ಗುಂಪು ಗುಂಪಿಗೆ ಒಬ್ಬನೇ ಮೇಲಧಿಕಾರಿ ಇರಬೇಕು. ಆತನು ಏಕರೂಪ ಆದೇಶನ ಪಡೆಯುವಂತಿರಬೇಕು. ಹಾಗೆ ನೀತಿಗಳೆಂದರೇನು? ಉದಾಹರಣೆ ಕೊಡಿ ಅಂತ ಇರುತ್ತೆ. ನೀತಿಗಳು ಸಾಮಾನ್ಯ ಹೇಳಿಕೆ ಆಗಿದ್ದು ಅವು ಸಂಸ್ಥೆಗೆ ಯೋಜಿಸಕ್ಕೆ ಮಾರ್ಗದರ್ಶನ ಸಹಾಯ ಮಾಡುತ್ತದೆ. ಉದಾಹರಣೆಗೆ ಬೆಲೆ ನಿರ್ಧಾರ ನೀತಿ, ಮಾರುಕಟ್ಟೆ ನೀತಿ. ನಿಯಮ ಎಂದರೇನು? ನಿಯಮಗಳು ನಿರ್ದಿಷ್ಟ ಹೇಳಿಕೆಯಾಗಿದ್ದು ಅದು ಏನು ಮಾಡಬೇಕು ಮತ್ತು ಹೇಗೆ ಮಾಡಬೇಕೆಂಬುದನ್ನು ತಿಳಿಸುತ್ತೆ. ಉದಾಹರಣೆಗೆ ಗುರುತುಪಟ್ಟಿ ಧರಿಸುವುದು, ಹಾಗೆ ಮದ್ಯಪಾನ ಮಾಡದೇ ಇರುವುದು. ಹಣಕಾಸು ಎಂದರೇನು? ಯಾವ ವ್ಯವಹಾರವು ನಿರ್ವಹಣೆಯ ಮಾಡುವ ಹಣವನ್ನು ವ್ಯವಹಾರ ಉದ್ದೇಶಕ್ಕೆ ಬಳಸಬಿಡ್ತಾರೆ ನೋಡಿ, ಅಂದರೆ ಹಣಕಾಸು ಅಂತ ಕರಿತೀವಿ. ಪ್ರತಿನಿಯೋಜನೆ ಎಂದರೇನು? ಅದರ ಮೂಲಾಂಶ ತಿಳಿಸಿ. ಒಂದು ಒಂದು ಒಬ್ಬ ಮೇಲಾಧಿಕಾರಿಯಿಂದ ಅಧಿ ಅಧಿಕಾರ ತನ್ನ ಅಧೀನರಿಗೆ ಕೆಳಮುಖವಾಗಿ ಅಧಿಕಾರವನ್ನು ಹಂಚಿಕೆ ಮಾಡುವುದು ಅಥವಾ ನೀಡುವುದು. ಅದಕ್ಕೆ ಅಧಿಕಾರ, ಉತ್ತರದಾಯಿತ್ವ, ಜವಾಬ್ದಾರಿ ಬರುತ್ತೆ. ಯೋಜಿಸುವಿಕೆ ಎಂದರೇನು? ಏನು ಮಾಡಬೇಕು ಮತ್ತು ಹೇಗೆ ಮಾಡಬೇಕು ಎಂಬುದು ತಿಳಿಸುತ್ತೆ ಅದು. ಕೇಂದ್ರೀಕರಣ ಎಂದರೇನು? ಅಧಿಕಾರ ಕೆಲವು ಬಹುದೊಡ್ಡ ಸಂಖ್ಯೆಯಿಂದ ಹೆಚ್ಚಿಸಿದಾಗ ಅದನ್ನು ಕೇಂದ್ರೀಕರಣ ಎನ್ನು ಎನ್ನುವರು ಅಷ್ಟೇ. ಮುದ್ರಣ ಹಾಕುವಿಕೆ ಎಂದರೇನು? ಒಬ್ಬ ಮಾರಾಟಗಾರನು ತನ್ನ ವಸ್ತುವಿಗೆ ಹೆಸರು ಅಥವಾ ಚಿಹ್ನೆಯನ್ನು ಗುರುತಿಸುವ ನೀಡೋದಕ್ಕೆ ಮುದ್ರಣೆ ಅಂತ ಕರಿತೀವಿ. ಸಂವಹನ ಎಂದರೇನು? ಜನರು ಇನ್ನೊಬ್ಬರ ನಡುವೆ ಮಾಹಿತಿಯನ್ನು ರೂಪಿಸಿಕೊಂಡು ಹಾಗೂ ಹಂಚಿಕೊಳ್ಳುವ ಪರಸ್ಪರ ಸಂವಹನ ನಡೆಸುತ್ತಾರೆ. ನೇಮಕಾತಿ ಎಂದರೇನು? ಒಂದು ಉದ್ಯೋಗ ಒಂದು ಉದ್ಯೋಗ ಒಬ್ಬ ವ್ಯಕ್ತಿಯು ಸೂಕ್ತ ಅಭ್ಯರ್ಥಿಯನ್ನು ಕಾರ್ಯಕ್ಕಾಗಿ ಅಥವಾ ಕೆಲಸಕ್ಕಾಗಿ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿಕೊಳ್ಳೋದು. ಆಯ್ಕೆ ಎಂದರೇನು? ಒಂದು ನಿರ್ದಿಷ್ಟ ಕೆಲಸಕ್ಕೆ ಕಾರ್ಯಕ್ಕಾಗಿ ಸೂಕ್ತ ಅಭ್ಯರ್ಥಿಯನ್ನು ತರಬೇತಿ ಪಡೆದಂಥ ಪರಿಣಿತ ವ್ಯಕ್ತಿಯನ್ನು ಸಂಭವನೀಯವಾಗಿ ಆಯ್ದುಕೊಳ್ಳೋ ಪ್ರಕ್ರಿಯೆ. ಇಲ್ಲಿರುವಂಥ ಪ್ರಶ್ನೆ ನೋಡ್ಕೊಳ್ಳಿ. ಏಳು ಅಂಕದ ಪ್ರಶ್ನೆ, ನಿರ್ವಹಣೆ ಎರಡು ಉದ್ದೇಶಗಳನ್ನು ತಿಳಿಸಿ. ಹಾಗೆ ಶ್ರೇಣೀಕೃತ ಸರಪಳಿ ಎಂದರೇನು?
ಯಾವುದಾದರೂ ಎರಡು ಸ್ಥಾಯಿ ಯೋಜನೆಯನ್ನು ತಿಳಿಸಿ. ಜವಾಬ್ದಾರಿ ಎಂದರೇನು? ಹಾಗೆ ಅನುಸ್ಥಾಪನೆ ಎಂದರೇನು? ಪ್ರೇರೇಪಣೆಯ ಅರ್ಥವನ್ನು ನೀಡಿ. ನಿಯಂತ್ರಿಸುವಿಕೆ ಎರಡು ಮಿತಿಗಳನ್ನು ತಿಳಿಸಿ. ಹಣಕಾಸಿನ ಯೋಜಿಸುವಿಕೆ ಅರ್ಥವನ್ನು ಬರೆಯಿರಿ. ಹಾಗೆ ಜಾಹೀರಾತಿನ ಎರಡು ಲಕ್ಷಣಗಳನ್ನು ತಿಳಿಸಿ. ಬಳಕೆದಾರರ ರಕ್ಷಣೆಯನ್ನು ತಿಳಿಸಿ. ಇವು ಎರಡು ಅಂಕದ ಪ್ರಶ್ನೆಗಳಿರ್ತವೆ. ಹಾಗೆ ಇಲ್ಲಿರುವಂಥ ಆರು ಅಂಕದ ಪ್ರಶ್ನೆ ನೋಡ್ಕೊಳ್ಳಿ. ಇಲ್ಲಿ ನಿರ್ವಹಣಾ ತತ್ವಗಳ ಮಹತ್ವವನ್ನು ತಿಳಿಸಿ. ಹಾಗೆ ವ್ಯವಹಾರ ಪರಿಸರ ನಾಲ್ಕು ಲಕ್ಷಣಗಳ ವಿವರಿ ಬರೆಯಿರಿ ಅಂತಿರುತ್ತೆ. ನಿಯಂತ್ರಿಸುವಿಕೆ ಎರಡು ನಾಲ್ಕು ಮಿತಿಗಳನ್ನು ನೋಡಿ, ಅದು ಮಾರಾಟ ಪ್ರಕ್ರಿಯೆ ಮಿಶ್ರಣದ ಮೂಲಾಂಶಗಳನ್ನು ವಿವರಿಸಿ. ಹಾಗೆ ಬಳಕೆದಾರ ಎರಡು ನಾಲ್ಕು ಅಂಕಗಳನ್ನು ವಿವರಿಸಿ. ಇನ್ನು ಎಂಟಂಕದ ಪ್ರಶ್ನೆಯಲ್ಲಿ ನಿರ್ವಹಣೆಯ ಗುಣಲಕ್ಷಣಗಳನ್ನು ವಿವರಿಸಿ. ಆಯ್ಕೆ ಪ್ರಕ್ರಿಯೆಯನ್ನು ಅನುಸರಿಸುವ ವಿವಿಧ ಹಂತಗಳನ್ನು ವಿವರಿಸಿ. ಯಾವುದಾದರೂ ನಾಲ್ಕು ಹಣಕಾಸಿನ ಉತ್ತೇಜಕಗಳು ಮತ್ತು ಉತ್ ಹಣಕಾಸೇತರ ಉತ್ತೇಜಕಗಳನ್ನು ತಿಳಿಸಿ. ಹಾಗೆ ವೆರಿ ಇಂಪಾರ್ಟೆಂಟ್ ಮಾರಾಟ ಪ್ರಕ್ರಿಯೆ ಯಾವುದಾದ್ರು ಎಂಟು ಕಾರ್ಯಗಳನ್ನು ವಿವರಿಸಿ. ಇದು ಇದರ ಪಿ ಡಿ ಎಫ್ ಬೇಕಾದರೆ ನಮ್ಮ ಒಂದು ವಾಟ್ಸಪ್ ನಂಬರ್ ಇದೆ, ನಮ್ಮ ಚಾನಲಲ್ಲಿ ಸರ್ಚ್ ಮಾಡ್ಕೊಳ್ಬೋದು. ಅಲ್ಲಿ ನಿಮಗೆ ಈ ಪಿ ಡಿ ಎಫನ್ನು ಸೆಂಡ್ ಮಾಡ್ತೀನಿ. ಸೊ ಇನ್ನು ಯಾವ ವಿಷಯದ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳು ಬೇಕಂದು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಯಾಕಂದರೆ ಇನ್ನು ಇನ್ನೇನು ಕೆಲವು ವಿಷಯಗಳು ನಿಮ್ಗೆ ಇನ್ನು ಇಪ್ಪತ್ತು ದಿನಗಳು ಮಾತ್ರ ನಿಮ್ಮ ಆ್ಯನ್ಯುವಲ್ ಎಕ್ಸಾಮ್ಗೆ ಇರುತ್ತೆ. ಸೊ ಫಸ್ಟ್ ಇರುವಂಥ ಕನ್ನಡ ವಿಷಯಕ್ಕೆ ಸೇರಿದಂಥ ಪ್ರಶ್ನೆಗಳನ್ನ ಮಾಡ್ತೀವಿ. ಹಾಗೆ ಯಾವ ಕನ್ನಡ ಮೀಡಿಯಂ ಮತ್ತು ಬಾತ್ ಮೀಡಿಯಂ ಕೂಡ ಎಲ್ಲ ಪ್ರಶ್ನೆಗೆ ಅನಲೈಸ್ ಮತ್ತು ಉತ್ತರಗಳನ್ನು ಕೊಡ್ತೀವಿ. ಪಿ ಡಿ ಎಫ್ ಸೆಂಡ್ ಕೂಡ ಮಾಡ್ತೀವಿ. ಸೊ ಅದರಿಂದ ಚಾನಲ್ನ ಸಬ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ವಿಡಿಯೋಗಳನ್ನ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching. Have a nice day.